ಸೀರಿಯಲ್ಗಳ ದುನಿಯಾದ ಕಿರೀಟವಿಲ್ಲದ ಸಾಮ್ರಾಜ್ಞಿ ಅಂತ ನಿಮ್ಮನ್ನು ನಾವು ಕರಿಬಹುದು.
ಈಗ ನೀವು ನಂಬಲ್ಲ, ನಾವು ಪ್ರೀತಿಲ್ಲದ ಮೇಲೆ ಮಾಡುವಾಗ ಯಶು ಫಸ್ಟ್ ಶಾಟ್ ನಂದು ಒಂದು ರೊಮ್ಯಾಂಟಿಕ್ ಸೀಕ್ವೆನ್ಸ್ ಇತ್ತು.
ಹ್ಮ್ ಹ್ಮ್
She was almost shivering. So I like, ಅಯ್ಯೋ ಹಂಗೆಲ್ಲ. ಯಶು ಕಟೌಟ್ ಹೂ ಬೀಳೋದು ಪ್ರತಿಯೊಂದು he used to talk and we used to laugh about it.
ಆ ಮೂರೂ ನಿಜ ಆಗಿದೆ.
ನಿಜವಾಗ್ಲೂ
ಅಧಿಕಾರಿ ಹೇಳಿದ್ರು ಸೀರಿಯಲ್ಗಳು ಜನರನ್ನ ಹಾಳು ಮಾಡುತ್ತವೆ ಅಂತ.
ನನಗೆ ಎಷ್ಟೋ ನೆಗೆಟಿವಿಟಿ ಅನ್ಸುತ್ತೆ, ಅಯ್ಯಯ್ಯೋ
ಬಿಗ್ ಸ್ಕ್ರೀನ್ಗಿಂತ ಜಾಸ್ತಿ ಅಟ್ಯಾಚ್ಮೆಂಟ್ ಈ ಕಿರುತೆರೆಯಲ್ಲಿರುತ್ತೆ.
ನಾನು ರಿಟೈರ್ ಆಗಿದ್ದೀನಮ್ಮ, ಏನು ಕೆಲಸ ಇಲ್ಲ, ಒಂದು ಪಾತ್ರ ಗೀತ್ರ ಇದ್ರೆ ಕೊಡಿ, ಸಖತ್ ಸಿಟ್ಟು ಬರುತ್ತೆ ನಂಗೆ ಅವಾಗ. ಒಂದು ಹುಡುಗ ಇಬ್ರು ಹುಡುಗಿರು, ಇದು ಕಾಮನ್ ಆಗೋಗ್ಬಿಟ್ಟಿದೆ. ಎಲ್ಲವನ್ನೂ ಅಲ್ಲಿ ತೆರೆ ಮೇಲೆ ನೋಡಿದಾಗ ಇದು ನನ್ನ ಕತೆ ಅನ್ಸ್ತಾ ಇರುತ್ತೆ ಅವಾಗ.
ನಿರ್ಮಾಪಕರು ಸರಿಯಾಗಿ ದುಡ್ಡು ಕೊಡ್ಲಿಲ್ಲ ನಮಗೆ.
ಈ ನಮ್ಮನ್ನ ನಂಬಿ ಬಂದವರಿಗೆ ನಾವು ನಿಮ್ಗೆ ಅರ್ಥ ಆಗಲ್ವಾ ನೋಡಿ, ಹಿಂಗೆ ಹಿಂಗೆ ಆಗಿದೆ, ಇದು ಈ ಥರ ಇದೆ. ನಾವು ಒಬ್ಬ ಪ್ರೊಡಕ್ಷನ್ ಮ್ಯಾನೇಜರ್ಗೂ ಹೆದರ್ಕೋತಿದ್ವಿ. ಇವತ್ತಿನ ಜನ್ರೇಷನ್ ಚೇಂಜ್ ಆಗಿದೆ. Every minute has become money, my presence is money.
ಇನ್ನೊಂದು ಆರೋಪ ತಗೊಳ್ಳ.
<laughs> ಇದೊಂಥರ ಧಾರಾವಾಹಿ ಮಾಡಿ ಆರೋಪಗಳನ್ನ ತಗೊಳ್ಳೋಂಗಾಗಿದೆ ನನ್ನ ಪರಿಸ್ಥಿತಿ. ಅಲ್ಲೆಲ್ಲ ನಂಬರ್ 1 ಅಲ್ಲಿ ಇದ್ದವ್ರು ಇಲ್ಲಿ ಅದೇ ಥರ ಮಾಡ್ತಾರಾ? ಸೊ ಅವರಲ್ಲೇ ಒಂದು ಡಿಫೆನ್ಸಿವ್ ಮೋಡ್ ಇತ್ತು ನಾನು ಹೋದಾಗ. ಇನ್ಯಾವುದೋ ಮಲಯಾಳಂ ಇಂಡಸ್ಟ್ರಿನೋ ತೆಲುಗು ಇಂಡಸ್ಟ್ರಿನೋ ತಮಿಳ್ಸ್ ನೋಡ್ಕೊಂಡು ಹೆಂಗೆ ಮಾಡ್ತಾರಲ್ವಾ, why should we do? ನೀವು ನನ್ನ ಕೇಳಿದ್ರೆ ಇಂಡಸ್ಟ್ರಿಲಿ ಯಾವ್ದಾದ್ರು ಕೆಟ್ಟ ಅನುಭವ ಆಗಿದೆಯಾ, ಯಾರಾದರೂ ನಿಮ್ಮನ್ನು ಆ ಥರ ಬೇರೆ ಥರ ಡೀಲ್ ಮಾಡಿದಾರಾ?